ಯಾಕೆ, ಯಾವ ತಳಿ ಇದು? ಚೇಂಜ್ ಮಾಡಿದ್ದೀರಾ ತಳಿ?
ಸಿರಿ ಸಿರಿ.
ಸಿರಿ. ಹ್ಞೂ.
ಇದು ಯಾವುದು ಸಿಕ್ಕಿಲ್ಲ, ಈ ಸಿಕ್ಕಿಲ್ಲ.
ಹ್ಞೂ.
ಸರಿ, ಎಷ್ಟು ಸರಿ ಕಟಾವಾಗೈತಿ ಇದಾಗಲೇ?
ಎರಡು ಸತಿ ಆಯ್ತು ಅಲ್ಲಿ. ನೆನ್ನೆನೇ ಕೇಳಬೇಕಾಯ್ತು.
ನೋಡ್ರಿ ಹೆಂಗ್ ಬಿದ್ದೋಗದೆ.
ಬಿರುಗಾಳಿ.
ಇಲ್ಲಿ ನೋಡ್ರಿ.
ದಾರ ಕಟ್ಟಿದ್ದೀವಿ, ಹಂಗೂ ನೋಡ್ರಿ ಮುರಿದೋಗಿದೆ.
ಹ್ಞೂ ಹ್ಞೂ.
ಬಿರುಗಾಳಿಗೆ ಹೆಂಗ್ ಬಿದ್ದೋಗೈತೆ ಇದು.
ಹೂವನ್ನು ಸ್ವಲ್ಪ ಮಳೆಗೆ
ದೂರ್ಕೊಂಡು.
ಅಲ್ಲ, ಹೂವನ್ನು ಸ್ವಲ್ಪ ಮಳೆಗೆ ಸ್ವಲ್ಪ ಇದು ಕಪ್ಪಾಗ್ಬಿಡ್ತು.
ಏಟಾಯ್ತ ಮಳೆ, 2 ದಿವಸ ಒಂದೇ ಸಮ ಮಳೆ.
ಹಾಂ.
ಗಾಳಿ ಮಳೆ ಜೋರು.
ಗಾಳಿ ಮಳೆ, ಆದಿಕಾಲ್ ಮಳೆ ಬಿದ್ದರೆ ಎಲ್ಲದಕ್ಕೂ ಏಟೆ. ಮಾವಿನಕಾಯಿ ಎಲ್ಲ ತಪ್ಪ ತಪ್ಪ ಉದುರೋಗೋದು.
ಬರೇ ಮಳೆ ಆಯ್ದ್ರೆ ಏನಾತ್ರಲ್ಲ, ಏನು ಗಾಳಿ ಬರ್ತದೆ ಅಪ್ಪ.
ಗಾಳಿ. ನಮಸ್ತೆ ರೈತ ಬಂಧುವರೇ, Golden Soil Nature India Private Limited ವತಿಯಿಂದ ಇಂದು ನಾವು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆಲಮಂಗಲ ತಾಲೂಕು ತಾವರೆಕೆರೆ ಗ್ರಾಮಕ್ಕೆ ಬಂದಿದ್ದೇವೆ. ಶ್ರೀಯುತ ರಂಗರಾಜು ಸರ್ ನಮ್ಮ ಜೊತೆ ಇದ್ದಾರೆ. ಏನಿದು ರಂಗರಾಜು ಸರ್ನ ತೋರಿಸ್ತಾ ಇದ್ದಾರೆ ಅಂತ ಅನ್ಕೊಳ್ತಾ ಇರ್ಬೋದು. ಯಾಕೆಂದರೆ ತುಂಬ ಬೆಳೆಗಳನ್ನ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ 3 ವರ್ಷದಿಂದ ಸತತವಾಗಿ ಮಾಡ್ತಾ ಇರ್ತಾರೆ. ಈಗ ರಂಗರಾಜು ಸರ್ ತೋಟಕ್ಕೆ ನಾವು ಏನಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸ್ಕೊಂಡು ತುಂಬ ಬೆಳೆಗಳನ್ನ ಬೆಳೀತಾ ಇರ್ತಾರೆ. ಹಾಗಾಗಿ ನಾವು ಅವ್ರನ್ನ ತೋರಿಸ್ತಾನೆ ಇರ್ತೀವಿ. ಈಗ ಈ ಬ್ಯಾಚಲ್ಲಿ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಸಿರಿ ವೆರೈಟಿ ಈ ಆರೆಂಜ್ ಕಲರ್ ಚೆಂಡು ಹೂವನ್ನು ಮಾಡಿದ್ದಾರೆ. 2 ಕಟಾವು ಆಗಿದೆ, ಈಗ 3ನೇ ಕಟಾವು ಮಾಡಬೇಕು. ನಿನ್ನೆ ಮೊನ್ನೆಯಿಂದ.
ಇದು ಎರಡನೇ ಬಾರಿ ಈ ವರ್ಷದಲ್ಲಿ.
ಈ ವರ್ಷದಲ್ಲಿ 2ನೇ ಬಾರಿ ಇದು ಚೆಂಡು ಹೂವು ಮಾಡ್ತಾ ಇರೋದು.
ಎರಡನೇ ಬಾರಿ.
ಸತತವಾಗಿ ಬ್ಯಾಚ್ ವೈಸ್ ಮಾಡ್ತಾ ಇರ್ತಾರೆ. 20 20 20 ಕುಂಟೆ 4 ಬ್ಯಾಚ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಸೈಮಲ್ಟೇನಿಯಸ್ ಆಗಿ 2 ತಿಂಗಳು 3 ತಿಂಗಳಿಗೆ ಈಗ ಚಿಕ್ಕ ಚಿಕ್ಕದಾಗಿ ಮಾಡೋದ್ರಿಂದ ಯಾವ ಬೆಳೆನಲ್ಲೂ ನಷ್ಟ ಆಗದೆ ಉತ್ತಮ ರೀತಿ ಲಾಭನ ಗಳಿಸೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಅವ್ರ ಪ್ಲಾನಿಂಗು. ಅವ್ರನ್ನ ಮಾತಾಡ್ಸೋಣ. ನಮ್ಮ ರಂಗರಾಜು ಸರ್ ಆಲ್ರೆಡಿ ನಿಮ್ಗೆಲ್ಲರಿಗೂ ಗೋಲ್ಡನ್ ಸಾಯಿಲ್ ರೈತರಿಗೆ ಪರಿಚಯ ಇರ್ತಾರೆ. ಈಗ ಮತ್ತೊಮ್ಮೆ ಮಾತಾಡ್ಸೋಣ. ಸರ್ ನಮಸ್ತೆ, ತಮ್ಮ ಹೆಸರು ಊರು ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ ಮೇಡಮ್. ರಂಗರಾಜು, ತಾವರೆಕೆರೆ, ನೆಲಮಂಗಲ ತಾಲೂಕು, ಬೆಂಗಳೂರು ರೂರಲ್ಲು.
ಹ್ಞೂ ಸರ್, ಈಗ ಇದು ಯಾವ ವೆರೈಟಿ ಸರ್ ಚೆಂಡು? ಚೆಂಡು ಹೂ ಸಿರಿ ವೆರೈಟಿ.
ಇದು ಸಿರಿ ವೆರೈಟಿ.
ಎಷ್ಟು ಬೆಳೆ ಮಾಡಿದ್ದೀರಾ ಸರ್ ಈಗ ಚೆಂಡು ಹೂದಲ್ಲಿ?
ಚೆಂಡುದಲ್ಲಿ ಈಗ ಒಂದು ಎಲ್ಲೋ ಹಾಕಿದ್ದೀನಿ, ಇಲ್ಲಿ ಇದಕ್ಕೆ ರೆಡ್ ಹಾಕಿದ್ದೀನಿ.
ಆ ಕಡೆ ಒಂದಿದೆ. ಹಾಂ, ರೆಡ್ ಹಾಕಿದ್ದೀರಾ ಸರ್. ಇವಾಗ ಎಷ್ಟು ಕಟಾವು ಆಗಿದೆ ಆಲ್ರೆಡಿ?
ಈ ವರ್ಷದಲ್ಲಿ ಇದು ಸಿರಿ ವೆರೈಟಿ ನೀವು ಅಲ್ಲೂ ಆ ಫ್ಲ್ಯಾಟಲ್ಲಿ ಒಂದು ಹಾಕಿದ್ರಿ,
ಅಲ್ಲಿ ಆ ಫ್ಲಾಟೇ ಬರುತ್ತೆ, ಆ ಫ್ಲಾಟ್ ಇದು ಎರಡನೇ ಫ್ಲ್ಯಾಟು.
ಅಲ್ಲಿ ನಾವು ನೋಡ್ಬೋದು ನಾವು ಸರ್.
ಇದು ಎರಡನೇ ಫ್ಲ್ಯಾಟು ಈ ಸರಿ.
ಅದು ತೋರಿಸಿ ಅದು ಗುರ್ತಿಗೆ ನೋಡಿ, ಅದರಲ್ಲಿ ತೇಗದ ಗಿಡಗಳಿದ್ದಾವೆ.
ಆ ತೇಗದ ಮರದ ಪಕ್ಕ ಹಾಕಿದ್ದೀನಿ ಅಷ್ಟೇ.
ಹ್ಞೂ,
ತೇಗದ ಗಿಡಗಳು.
1.5 ತಿಂಗಳಾಯಿತು ಕ್ಲೋಸ್ ಆಗಿ.
1.5 ತಿಂಗಳು ಅದು ಕಂಪ್ಲೀಟ್ ಆಗಿದೆ. ಈ ಕಡೆ ತೋರಿಸಿ ಸರ್. ಇದು ಇನ್ನೊಂದು ಫ್ಲ್ಯಾಟು ನೋಡಿ, ಅಲ್ಲೇ ಪಕ್ಕದಲ್ಲೇ ಇನ್ನೊಂದು ಫ್ಲ್ಯಾಟ್ ಇದೆ. ಅದು 2 ಫ್ಲ್ಯಾಟ್ ಇರೋದು ಅಕ್ಕಪಕ್ಕ. ಸರ್ ಇವಾಗ ಇದು ಎಷ್ಟು ಕಟಾವು ಆಗಿದೆ ಸರ್ ಇದು?
ಇದು ಮೂರನೇದು. ಮೊನ್ನೆ ಮಾಡಬೇಕಾಯ್ತು, ಮಳೆ ಬಂತು.
ಹ್ಞೂ, ಹೂವು ಯಾವ ಥರ ಇದೆ ಸರ್?
ಇವತ್ತು ನಾಳೆಗೆ ಮಾಡಬೇಕು.
ಕ್ವಾಲಿಟಿ ಚೆನ್ನಾಗಿದೆ.
ಹೂವು ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಈಗ ಯಾವ ಥರ ನೀವು ಇದನ್ನು ನಾಟಿ ಮಾಡಿದ್ದೀರಾ, ಏನೇನು ಕೊಟ್ಟಿದ್ದೀರಾ ಸರ್ ಬೆಳೆಗೆ?
ಆ ಕ್ರೇಟ್ ಬತ್ತದಂಗೆ ಬೀಜೋಪಚಾರ ಮಾಡಿ ಒಂದು ದಿವಸ 2 ದಿವಸ ಇಟ್ಬಿಡೋದು.
ಹ್ಞೂ
ಆಮೇಲೆ ಮೂರನೇ ದಿವಸಕ್ಕೆ
ಬೀಜೋಪಚಾರ ಮಾಡೋದ್ರಿಂದ ಏನು ಉಪಯೋಗ ಸರ್?
ಈಗ ಬೇರು ಚೆನ್ನಾಗಿ ಬರ್ತವೆ, ಚೆನ್ನಾಗಿ ಹತ್ಕೊಂತವೆ.
ಕ್ರೇಟ್ಗೆ ಗೋಲ್ಡನ್ ಸಾಯಿಲ್ ಬೀಜೋಪಚಾರನ ನೀರಿಗೆ ಮಿಕ್ಸ್ ಮಾಡಿ ಕ್ರೇಟ್ ಮೇಲೆ ಕೊಟ್ಬಿಡ್ತೀರ.
ಕ್ರೇಟ್ಗೆ ಬೀಜೋಪಚಾರ ಮಾಡಿ ಇಟ್ಟು ಬುಡಕ್ಕೆ ಕೊಟ್ಬಿಡೋದು, ಇಟ್ಬಿಡೋದು ಒಂದು ದಿವಸ 2 ದಿವಸ. ಬೇರು ಚೆನ್ನಾಗಿ ಆಗ್ತವೆ.
ಓಕೆ.
ಉಣ್ಕೊಂಡು ಹೋಗೋದು.
ಅವಾಗ ರೋಗಗಳು ಕಡಿಮೆ ಆಗ್ತವೆ, ಚೆನ್ನಾಗಾಗುತ್ತೆ.
ರೋಗ ಕಡಿಮೆ ಆಗ್ತದೆ, ಡೆವಲಪ್ಮೆಂಟ್ ಆಗ್ತದೆ.
ಸರ್, ಇವಾಗ ಇದು ಎಷ್ಟು ದಿನಕ್ಕೊಮ್ಮೆ ನೀವು ವೆಜ್ ಪವರ್ನ ಕೊಡ್ತಾ ಇದ್ದೀರಾ Golden Soil?
ನಾನು ಒಂದು ಸತಿ ಹೂವು ಕಿತ್ತರೆ ಒಂದು ಸತಿ ಕೊಡ್ತೀನಿ.
ಸ್ಪ್ರೇ ಎಷ್ಟು ದಿನಕ್ಕೊಮ್ಮೆ ಮಾಡ್ತಿದ್ದೀರಾ ಸರ್?
ಸ್ಪ್ರೇ ಮೊದಲು ವೀಕ್ಲಿ ಒಂದು ಸತಿ ಅಥವಾ 5 ದಿವಸ 6 ದಿವಸಕ್ಕೆ ಮಾಡಿದೆ. ಹೂವು ಬಂದಮೇಲೆ ಸ್ಪ್ರೇ ಮಾಡಿಲ್ಲ.
ಸರ್, ಇವಾಗ ಕೆಲವು ರೈತರಿಗೆ ಎಷ್ಟು ಖರ್ಚು ಬರುತ್ತೆ ಅರ್ಧ ಎಕರೆಗೆ ಚೆಂಡು ಹೂವು ಮಾಡೋದಕ್ಕೆ ಅಂತಲೂ ಯೋಚನೆ ಮಾಡ್ತಾ ಇರ್ತಾರೆ. ನಿಮ್ಮ ಅಂದಾಜಿನ ಪ್ರಕಾರ ಎಷ್ಟು ಖರ್ಚು ಬರ್ಬೋದು Golden Soil?
ಏನು ನಮ್ಮ ಅಂದಾಜಿನ ಪ್ರಕಾರ ಒಂದು 10-12 ಸಾವಿರ 15 ಸಾವಿರಕ್ಕೆಲ್ಲ ಚೆಂಡು ಹೂವು ಬೆಳೆದು.
ಒಂದು ಎಕರೆಗ?
ಬೆಳೆದು ಹೋಗ್ಬೋದು ಒಂದು ಅರ್ಧ ಎಕರೆ, ಮುಕ್ಕಾಲು ಎಕರೆಗೆ.
ಇದೈತೆ 3/4 ಎಕರೆ ಐತಿದು.
ಮುಕ್ಕಾಲು ಎಕರೆಗೆ ಅಂದರೆ ಇವಾಗ ರೋಗಗಳಾಗ್ಬೋದು, ಕೀಟಬಾಧೆ ಆಗ್ಬೋದು.
ಮುಕ್ಕಾಲು ಎಕರೆಗೆ. ನೀವು ಯಾವುದೇ ರಾಸಾಯನಿಕಗಳನ್ನ ಬಳಸದೆ, DAP ಇಲ್ಲ, ಹಾಂ ಹಾಂ ಹಾಂ, ವೆಜ್
ಏನೂ ಇಲ್ಲ, ಏನು ಟ್ರೆಂಚಿಂಗ್ ಕೊಡ್ತೀನಿ ಅಷ್ಟೇ.
ಸರ್, ಈಗ ಕೊಟ್ಟಿಗೆ ಗೊಬ್ಬರ ಎಷ್ಟು ದಿನಕ್ಕೊಮ್ಮೆ ಬಳಸ್ತಾ ಇದ್ದೀರಾ ನೀವು?
ಪವರ್ನ.
ವರ್ಷಕ್ಕೊಂದೇ ಸತಿ ಹಾಕೋದು ಒಂದು ಫ್ಲಾಟ್, ವರ್ಷಕ್ಕೊಮ್ಮೆ ಅಷ್ಟೇ.
ವರ್ಷಕ್ಕೊಮ್ಮೆ. ಎಷ್ಟು ಲೋಡ್ ಅಂದಾಜು ಕೊಡ್ತೀರಿ?
ಒಂದು ಅರ್ಧ ಎಕರೆಗೆ ಒಂದು 6 ಲೋಡು 7 ಲೋಡು ಗೊಬ್ಬರ ಸಿಕ್ಕಿದಂಗೆ.
ಹಾಂ, ಗೊಬ್ಬರ ಸಿಕ್ದಂಗೆ. ಅಕಸ್ಮಾತ್ ಕಡಿಮೆ ಸಿಕ್ಕರೆ ಇನ್ನೂ ಕಡಿಮೆನೇ ಹಾಕೋದು.
ಕಡಿಮೆ ಒಂದು 5 ಲೋಡ್ ಆದರೂ ಸಿಕ್ಕಿದ್ರೆ 5 ಲೋಡ್ ಹಾಕ್ತೀವಿ ಹಂಗೆ.
ಹಾಂ, ಒಂದು ಎಕರೆಗೆ ಒಂದು 5 ಲೋಡು ಓಡಿಸ್ತೀರಿ.
ಅಷ್ಟೇ.
ಆಮೇಲೆ ಬೆಡ್ಡು ಕೆಲವು ಆ ಕಡೆ ಫ್ಲಾಟು ಬೆಡ್ ಪ್ರಿಪ್ರೇಷನ್ನು, ಇದು ಓಪನ್ ಇದು ಸರ್, ಇದು ತೋರಿಸಿ.
ಕೆಲವು ಬೆಡ್ ಅವೆಲ್ಲ ಬೆಡ್ ಮಾಡಿದ್ದೀವಿ. ಇದು ಓಪನ್, ಇದು ಓಪನ್ ಇದು.
ಹಳೆ ವಿಡಿಯೋದಲ್ಲಿ ನೀವು ನೋಡ್ಬೋದು, ಅದು ಬೆಡ್ ಇತ್ತು. ಆ ಚೆಂಡು ಹೂವಕ್ಕೆ ಬೆಡ್ ಇತ್ತು, ಇದಕ್ಕೆ ಬೆಡ್ ಇಲ್ಲ.
ಲಾಸ್ಟ್ ಇಯರ್ ಓಪನ್ಗೆ ಬೆಂಗಾಲೆಲ್ಲ ಹಾಕಿದ್ದೆ, ಅದು ಒಳ್ಳೆ ಇಳುವರಿ ಬಿಡ್ರಿ ಅದು.
ಹಾಂ ಹ್ಞೂ ಅದು ಎಷ್ಟು ಇಳುವರಿ ತೆಗ್ದಿದ್ರಿ ಸರ್ ಲಾಸ್ಟ್ ಇಯರ್?
ಅದು ಒಂದು ಸತಿ ಒಂದು ಬೀಡ್ ಕಿತ್ತರೆ 18 ಬ್ಯಾಗ್ ಆಗೋದು, 9 ಕ್ವಿಂಟಲ್ ಆಗೋದು, 9ರಿಂದ 10, 1 ಟನ್ ಆಗೋದು ಒಂದು ಬೀಡ್ಗೆ.
18 ಬ್ಯಾಗು. ಹಾಂ, ಒಂದು ಬೀಡಿಗೆ ಸುಮಾರು ಎಷ್ಟು ಟನ್ ಕಿತ್ತಿದ್ರಿ ಒಂದು ಬೆಳೆಯಲ್ಲಿ?
ಅದು ಇಳುವರಿ ಚೆನ್ನಾಗೈತೆ. ಅದು ಲೆಕ್ಕನೆಲ್ಲ ಬಿಡ್ರಿ, ಏನು 3 ದಿವ್ಸ ಕೀಳಿವೆ, ಆಳುಗಳು ಸಿಗ್ತಿರಲ್ಲ 3 ದಿವಸ.
ಹ್ಞೂ ಹ್ಞೂ
ತಿರುಗಿ ಇನ್ನು ಕಂಟಿನ್ಯೂ ಹತ್ಲಿಂದ ಕಿತ್ಕೊಂಬರೋದು.
ಹ್ಞೂ 3 ದಿನ ಕಂಟಿನ್ಯೂಸ್ ಹೂವು ಇತ್ತು.
ಕಂಟಿನ್ಯೂ ಮಾರ್ಕೆಟ್ ಹೋಗಿ ಹೋಗಿ ಸಾಕಾಗ್ಬಿಟ್ಟಿತ್ತು.
ಇವಾಗ ಹೂವದ ಬೆಲೆ ಹೇಗಿದೆ ಸರ್ ಇವಾಗ?
ನಂದು ಮೊದಲನೇ ಬೀಡು 140 ರೂಪಾಯಿ ಆಯಿತು, ಎರಡನೇ ಬೀಡು 120 ರೂಪಾಯಿ ಆಗಿದೆ.
ಹಾಂ ಹಾಂ, ನಾಳೆ ನೋಡಬೇಕು.
ನಾಳೆ ನೋಡ್ಬೇಕೇನಾಗ್ತದೆ.
ಒಟ್ಟಲ್ಲಿ ಬೇರೆ ರಾಸಾಯನಿಕ ಬಳಸಿರೋಂಥ ಹೂವಿನ ಬೆಳೆಗಿಂತ ನಿಮ್ಮದು ರೇಟಲ್ಲಿ ಪರವಾಗಿಲ್ವಾ?
ನಂದು 140, ಇನ್ನಿದ್ದವೆಲ್ಲ ನನ್ನಂಗೆ ಇದ್ದವೆಲ್ಲ 120, 115, 125 ಅಷ್ಟೇ.
ಹ್ಞೂ ಸರ್, ಹೂವಿನ ಕ್ವಾಲಿಟಿ ಬಗ್ಗೆ ಏನು ಹೇಳ್ತೀರಾ ಸರ್?
ನಾನು ಚೆನ್ನಾಗಿದೆ, ಅದಕ್ಕೆ ಚೆನ್ನಾಗಿ ಹೋಗ್ತವೆ.
ಹ್ಞೂ ನೋಡಿ ಎಷ್ಟು ಕ್ಲೀನಾಗಿದೆ. ಈಗ ಬೇಸಿಗೆ ಬೇರೆ, ತುಂಬ ಬಿಸಿಲು.
ಬಿಸಿಲು
ಈಗ 2 ದಿನಕ್ಕೆ ಮಳೆ ಬಂದಿರೋದಷ್ಟೇ ನಿನ್ನೆ.
ಎರಡೇ ದಿವಸ
ಹಾಂ, ಈ ಬಿಸಿಲಲ್ಲಿ ನೀರಿನ ನಿರ್ವಹಣೆ, ನೀರು ಎಷ್ಟು ಪ್ರಮಾಣದಲ್ಲಿ ಕೊಟ್ಟರು ಪರವಾಗಿಲ್ಲ ಅಂತ ನೀವು ಹೇಳ್ಬೋದು ಸರ್.
ಬಿಸಿಲು ಜಾಸ್ತಿ ಆದಂಗೆಲ್ಲ ನೀರು ಚೆನ್ನಾಗಿ ಕೊಟ್ರೇ
ಸರ್, ಈಗ ಬಿಸಿಲು ಜಾಸ್ತಿ ಆದಾಗ ಗಿಡಗಳು ಬೆಳವಣಿಗೆ ಬರಲ್ಲ, ಗ್ರೋತ್ ಬರಲ್ಲ.
ಕೊಟ್ಟಿದ್ದೀರಾ?
ಅವಾಗ ನೀವೇನು ಮಾಡ್ತೀರಾ?
ಬರ್ತವೆ ಬರ್ತವೆ. ಅದೇ ನಾನು ಬಂದರೆ ವೆಜ್ ಪವರ್ ಬಿಡ್ತೀವಲ್ವ, ಅದು ಬೇರು ಚೆನ್ನಾಗಿ ಆತಾ ಇರ್ತದೆ, ಬತ್ತಾ
ಎಲ್ಲ ಚೆನ್ನಾಗಿ ಗ್ರೋತ್ ಬಂದಿದೆ ನಿಮ್ಮದು.
ಹಾಂ
ಮಳೆ ಇಲ್ಲ ಅಂದ್ರೂ ನಮ್ಮ Golden Soil ವೆಜ್ ಪವರ್ನ
ಬೇರೆ ಬೇರೆ ಯಾವಾಗ ಜಾಸ್ತಿ ಡೆವಲಪ್ ಆಯಿತೋ ಗಿಡ ಡೆವಲಪ್ ಆಯಿತು ಅಂತ
ಬೇರೆ ಕೊಡ್ತಾ ಇದ್ದರೆ ಗಿಡನೂ ಡೆವಲಪ್ಮೆಂಟ್ ಆಗೇ ಆಗುತ್ತೆ.
ಡೆವಲಪ್ ಆಗ್ತದೆ.
ಹ್ಞೂ ಸರ್, ಇವಾಗ ಅಂದರೆ ಈಗ ಸಾವಯವ ಕೃಷಿ ಮಾಡುವಂಥ ರೈತರು ರಾಸಾಯನಿಕ ಕೃಷಿ ಮಾಡುವಂಥ ರೈತರಿಗಿಂತ ಕಡಿಮೆ ನೀರು ಕೊಟ್ಟರು ನಡೆಯುತ್ತಾ?
ನಡೀತೆ ನಡೀತೆ, ಭೂಮಿ ಮೆತ್ತಗಿರ್ತದಲ್ಲ, ನಡೆಯುತ್ತೆ.
ನಡೆಯುತ್ತಾ? ಹಾಂ ಹ್ಞೂ ಈಗ ಇರೋದ್ರಲ್ಲಿ ಚೆಂಡು ಹೂವು ಬೇಸಿಗೆನಲ್ಲಿ ಚೆನ್ನಾಗಿ ಬಂದಿದೆ. ನೀವು ಹೇಳ್ತಾ ಇದ್ರಿ ಈಗ ಈ ಕಲರ್ ಹೂವು ಮಾರ್ಕೆಟಿಗೆ ಬರ್ತಾ ಇಲ್ಲ ಈಗ ಅಂತ.
ಬಂದಿದೆ ಬಂದಿದೆ. ಇದು ರೆಡ್ಡೇ ಬತ್ತಿಲ್ಲ, ಆರೆಂಜೇ ಬತ್ತಿಲ್ಲ.
ಆರೆಂಜ್ ಬರ್ತಾ ಇಲ್ಲ.
ನಾನು ಹರೀಶ್ ಹಾಕಿದ್ದಾರೆ ಪಾಪ, ಒಂದೊಂದು ಬ್ಯಾಗ್ ಕಿತ್ತು ಕಳಿಸ್ತಾವ್ರೆ.
ನಿಮ್ಮ ಸ್ನೇಹಿತರು.
ಓ
ಮಳೆ ಬಾಧೆಗೆ, ಗಾಳಿ ಮಳೆಗೆ ನೋಡಿ ಗಿಡಗಳು ಮುರ್ಕೊಂಡಿದೆ.
ಅಣ್ಣ, ಹಾಂ ಅದೇ ಬ್ಯಾಗು
ದಾರ ಕಟ್ಟಿದ್ದಾರೆ, ಆದ್ರೂ ಕೂಡ ನೋಡಿ ಇಲ್ಲಿ ತೋರಿಸಿ
ಎಲ್ಲಿ ಕೊಟ್ಟವ್ರೆ? 6 ಬ್ಯಾಗ್ ಕೊಡಬೇಕು, ಒಂದು ಕೊಟ್ಟಿಲ್ಲ.
ಸರ್, ಈ ಕಡೆ ತೋರಿಸಿ ನೋಡಿ, ಗಾಳಿ ಮಳೆಗೆ.
ಗಾಳಿ ಮಳೆಗೆ ಬೆಂಡಾಗಿದೆ ಎಲ್ಲ.
ಎರಡು ತಂದು ಕೊಡ್ತೀನಿ ಅಂತಿದ್ದ ರಮೇಶ.
ಓಕೆ, ಆ ಕಡೆ ಇನ್ನೊಂದೆರಡು ಬೆಳೆ ನೋಡೋಣವಾ, ಹೊಸ ಬೆಳೆಗಳು.
ಮಳೆ ಇಲ್ಲ, ನಾಳೆ ಕೇಳ್ತೀನಿ ಹೇಳಿದ್ದೀನಿ ನಾಳೆಗೆ.
ಅಲ್ಲಿ ಹೋದ್ ಸಲ ಚೆಂಡು ಹೂವು ಮಾಡಿದ್ದಿದ್ದು ಬ್ಯಾಚಲ್ಲಿ ಈಗ ಯಾವ ಬೆಳೆ ಮಾಡಿದ್ದೀರಾ ಸರ್?
ಯಾವ್ದ್ರಿ?
ನಿಮ್ಮ ಫೋನಲ್ಲಿದೆ.
ಚೆಂಡು ಹೂವು ಮಾಡಿದ್ರಲ್ಲ ಹೋದ್ ಸಲ,
ಅಲ್ಲಿ ಫಸ್ಟ್ ಬೆಳೆ.
ರಾಗಿ ಹಾಕಿದ್ನಲ್ಲ ಅದಕ್ಕೆ ಟೊಮೊಟೊ ಹಾಕಿದ್ದೀನಿ, ಅದಕ್ಕೆ ಟೊಮೊಟೊ ಹಾಕಿದ್ದೀನಿ.
ಹಾಂ, ಆ ಕಡೆ ಟೊಮೊಟೊ ಹಾಕಿದ್ದೀರಾ? ಎಷ್ಟು ದಿನ ಆಯಿತು ಟೊಮೊಟೊಗೆ? ನೋಡು
ಒಂದು 10 ದಿವಸ ಆಗಿದೆ, ಚೆನ್ನಾಗಿದೆ.
ಹೆಂಗೆ ಬರ್ತಾಯಿದೆ ಸರ್? ಚೆನ್ನಾಗಿ ಹೇಳ್ಬಿಡಿ.
ನೋಡೋಣ ಅಲ್ಲೇ. ನೋಡಿದ್ರಲ್ಲ ರೈತ ಬಂದವರೇ, ಅತಿಯಾದ ಮಳೆ, ಅತಿಯಾದ ಗಾಳಿ, ಅತಿಯಾದ ಬಿಸಿಲು, ಅತಿಯಾದರೆ ಅಮೃತನೂ ವಿಷ. ಹಾಗಾಗಿ ಯಾವುದೂ ಅತಿಯಾಗಬಾರ್ದು. ಯಾವುದೇ ಆಗಲಿ ಪರಿಸರದಲ್ಲಿ ಉತ್ತಮ ವಾತಾವರಣ ಇದ್ದಾಗ, ಉತ್ತಮ ಒಂದು ರೀತಿಯ ಗೊಬ್ಬರ ಕೊಟ್ಟಾಗ, ಉತ್ತಮ ನಿರ್ವಹಣೆ ಮಾಡಿದ್ರೆ ಮಾತ್ರ ಅದ್ಭುತವಾಗಿ ಬೆಳೆಗಳನ್ನ ತೆಗಿಬಹುದು. ಅತಿಯಾದ ಬಿಸಿಲಿನಲ್ಲೂ ಕೂಡ ಬೆಳೆ ಅದ್ಭುತವಾಗಿ ಬಂದಿದೆ ಅಂತ ಅಂದರೆ ಅದರ ನಿರ್ವಹಣೆ, ಉತ್ತಮ ಗೊಬ್ಬರವನ್ನು ಕೊಟ್ಟಾಗ ಅದ್ಭುತವಾಗಿ ಎಲ್ಲ ಬೆಳೆಗಳನ್ನ ತೆಗಿಬೋದು. Golden Soil ಗೊಬ್ಬರಗಳನ್ನ ಬಳಸೋದ್ರಿಂದ ಅದ್ಭುತವಾಗಿ ಬೆಳೆಗಳನ್ನ ಮಾಡ್ಬೋದು ಅನ್ನೋದಕ್ಕೆ ಅನೇಕ ಬೆಳೆಗಳನ್ನ ನಮ್ಮ ರೈತರು, ರಂಗರಾಜು ರೈತರು, ರಾಮಕೃಷ್ಣಪ್ಪ ರೈತರು, ಮತ್ತು ಅನೇಕ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲೂ ಎಲ್ಲ ತಾಲೂಕುಗಳಲ್ಲೂ ಗೋಲ್ಡನ್ ಸಾಯಿಲ್ನ ಬಳಸಿ ಅದ್ಭುತವಾಗಿ ಬೆಳೆಗಳನ್ನ ಮಾಡ್ತಾ ಇದ್ದಾರೆ. ನೀವು Golden Soil ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಿಗೆ ಹೋದರೆ ನಿಮಗೆ 500-600ಕ್ಕಿಂತ ಹೆಚ್ಚು ವಿಡಿಯೋಸ್ ಸಿಗುತ್ತೆ. ದಯವಿಟ್ಟು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಈಗ ಇನ್ನೊಂದು ಬೆಳೆಗೆ ಹೋಗೋಣ. ಹೊಸ ಬೆಳೆ ಬಿಫೋರ್ ವಿಡಿಯೋ ಮಾಡಿರ್ತೀವಿ, ನೆಕ್ಸ್ಟು ಬೆಳೆ ಬಂದಾಗ ಇನ್ನೊಂದು ವಿಡಿಯೋ ಮಾಡ್ತೀವಿ.
ಹಾಂ, ಇಲ್ಲಿ ಚೆಂಡು ಹೂವು ಹಾಕಿದ್ದು, ಬಜ್ಜಿ ಮೆಣಸಿನ್ಕಾಯಿ ಆಯಿತು.
ಚೆಂಡು ಹಾಕಿದ್ದು ಇದು.
ಈಗ ಮೂರನೇದು ಚೆಂಡು ಹೂವು ಇದು.
ಹಾಂ,
ಸರಿ, ಟೊಮೊಟೊ.
ಟೊಮೊಟೊ.
ಒಂದು ಬೆಡ್ ಮಾಡಿದ್ರೆ 4 ಬೆಳೆ ಮಾಡ್ತಾ ತೆಗಿತೀರಲ್ವ ಸರ್?
ಹಾಂ,
ಸರ್, ಜಿ ಫೆಂಡರ್ ಸ್ಪ್ರೇ ಮಾಡಿ, ರಂಗೋಲೆ ಸ್ಟಾರ್ಟ್ ಆಗ್ತಾ ಇದೆ.
ಮೊನ್ನೆ ಮಾಡಿದ್ದೀನಿ, ಮಾಡಿದ ಮೇಲೆ ಸುಳಿ ಆಗಿದ್ದು.
ಹೌದಾ?
ಹ್ಞೂ,
ಗಿಡ ಏನೋ ಸತ್ತಿಲ್ವಾ?
ಎಷ್ಟು ದಿನ ಸರ್
10-12 ದಿವಸ ಆಯ್ತು.
ಬಿಸಿಲು ಜಾಸ್ತಿ ಇದೆ? ಇಲ್ಲ
ಬಿಸಿಲಿಗೇನಾಗಲ್ಲ ಟೊಮೊಟೊ.
ಅಲ್ಲ, ಕೆಲವೊಮ್ಮೆ ಬಿಸಿಲು ಟೆಂಪ್ರೇಚರ್ ಜಾಸ್ತಿ ಆದಾಗ ವಿಲ್ಟ್ ಬಂದ್ ಗಿಡ
ಸಾಯ್ತವಲ್ಲ
ಆ ವೆಲ್ಟ್ ಬಂದ್ಬಿಡ್ತವೆ, ಏನು ಆಗಿಲ್ಲ ಟೊಮೊಟೊ.
ಸರ್? 20 ಗುಂಟೆ ಪ್ರದೇಶನ ಇದು?
ಏನೋ ಆಗಿದೆ.
ಹಾಂ, 20 ಗಂಟೆ ಅದು ಚೆಂಡು ಹೂವು ಇದ್ದಿದ್ದು ಫ್ಲಾಟೆ.
ಹಾಂ, ಅಲ್ಲಿ ಆ ವಿಡಿಯೋದಲ್ಲೂ ಅಡಿಕೆ ಕಾಣಿಸ್ತಾ ಇರುತ್ತೆ.
ಚೆಂಡು ಹೂವು ಇದ್ದಿದ್ದು ಫ್ಲ್ಯಾಟ್ ಇದು. ಅಡಿಕೆ ಕಾಣಿಸ್ತಾ ಇರ್ತೈತೆ ಪ್ರತಿಯೊಂದು.
ಅದು ಕೂಡ Golden Soil ಅರೇಕಾ ಪವರ್ನ ಬಳಸಿ ಬೆಳೀತಾ ಇರೋ ಅಡಿಕೆ.
ಇಲ್ಲಿ ನೋಡಿ, ಇಲ್ಲಿ ನೋಡ್ಕೋಬೋದು, ಅಡಿಕೆ ಪಕ್ಕ ಇಲ್ಲಿ ಚೆಂಡು ಹೂವು ಕಟಾವಾಯಿತು ರಂಗರಾಜು ಫಾರ್ಮರ್ ಅವ್ರದ್ದು. ಅಲ್ಲಿ ಪಕ್ಕದಲ್ಲಿ ಎದುರುಗಡೆ ಇನ್ನೊಂದು ಎರಡನೇ ಫ್ಲ್ಯಾಟು ರೆಡಿ ಇದೆ ಅಲ್ಲಿ.
Golden Soil ಕೆಂಪು
ನೋಡಿ, ಇಷ್ಟು ಟೆಂಪ್ರೇಚರಲ್ಲೂ ಗಿಡ ಕೆಂಪಾಗಿಲ್ಲ.
ಅಡಿಕೆ ಗಿಡ
ಹಾಂ, ಅಡಿಕೆ ಗಿಡ ಅಲ್ವಾ?
ಆಗಲೇ ಇಲ್ಲ.
ಈ ಟೆಂಪ್ರೇಚರು ಬಿಸಿಲಲ್ಲೂ ನೋಡಿ ಯಾವ ರೀತಿ ಇದೆ ಅಡಿಕೆ ಗಿಡ ಕಾಣಿಸ್ತಾ ಇದೆ ನಿಮಗೆ.
ಇನ್ನೊಂದು ನೋಡಿ ಇಲ್ಲಿ
ಹಚ್ಚ ಹಸಿರಾಗೇ ಇದೆ.
ಚೆಂಡು ಹೂಗಳನ್ನ ಸಾಲಲ್ಲಿ ನೋಡಿ, ಚೆಂಡು ಹೂವಿನ ಗಿಡಗಳನ್ನ ಹಾಕಿದ್ದಾರೆ ರೈತರು.
ಹ್ಞೂ, ಇದು ಮಾಡ್ಕೋಬೇಕು.
ಟೊಮೆಟೊ ಗಿಡದ ಮುಂದೆ.
ಸರ್, ಎಷ್ಟು ದಿನ ಈಗ ಈ ನಿಮ್ಮ ಟೊಮೊಟೊ ಗಿಡಕ್ಕೆ?
ಒಂದು 12 ದಿವಸ ಏನಾಗಿತ್ತು.
12 ದಿನ ಆಗಿದೆ. ಇದನ್ನು ಬೀಜೋಪಚಾರ ಮಾಡಿ ನಾಟಿ ಮಾಡಿರೋದಾ?
ಬೀಜೋಪಚಾರ ಮಾಡಿ ಇಟ್ಬಿಟ್ಟಿದ್ದೆ, 2-3 ದಿವಸ ಇಟ್ಟಿದ್ದೆ ಸಣ್ಣ ಸೊಸಿ.
ಹಾಂ,
3 ದಿವಸ ಇಟ್ಟು ಆಮೇಲೆ ಉಣಿದ್ದು.
ಈಗ ಹೆಂಗೆ ಬರ್ತಾಯಿದೆ? ಎಷ್ಟೆಲೆ ಆಗಿದ್ದಾವೆ?
ಚೆನ್ನಾಗಿದೆ, ಆಲೆ ಸುಳಿ ಆಗಿದೆ ನೋಡಿರಿ, ಮೂರು ಮೂರಲ್ಲೇ ಬಿಚ್ಚಿದೆ.
ಹಾಂ ಹಾಂ ಹಾಂ, ಚೆನ್ನಾಗಿ ಬರ್ತಾಯಿದೆ.
ಈ ಉಣ್ದೊಂದು 4 ದಿವಸಕ್ಕೆ ಟ್ರೆಂಚಿಂಗ್ ಕೊಟ್ಟೆ ವೆಜ್ ಪೌರ.
ವೆಜ್ ಪವರು.
ಈಗ ಇನ್ನೊಂದು ಸತಿ ಕೊಡಬೇಕು, ಅಷ್ಟೊತ್ತಿಗೆ ಮಳೆ ಬಂತು, ಮೋಟ್ರ್ ಆಫ್ ಮಾಡಿಕೊಟ್ಟಿದ್ದೀನಿ ಇವಾಗ.
ಹ್ಞೂ
ನಾಳೆಗೆ ಆನ್ ಮಾಡಿ ಬಿಟ್ಕೊಬೇಕು ಮಾರ್ಕೆಟಿಂದ ಬಂದು.
ಹ್ಞೂ ಹ್ಞೂ.